ಜೈಲಿನಲ್ಲಿರುವ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರಾಜಾತಿಥ್ಯ ನೀಡಿದ ಬೆನ್ನಲ್ಲೇ ಆಗಸ್ಟ್ ಇಪ್ಪತ್ತಾರು ಬೆಳಿಗ್ಗೆ ಹತ್ತು ಗಂಟೆಗೆ kidnap kingpin Raghavendra alias Raghu ಅವರ ಸಹೋದರ ಮುರಳಿ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ನಟ ದರ್ಶನ್ಗೆ ಆದ್ಯತೆ ನೀಡಿದಂತೆ ಉಳಿದ ಬಂದಿಗಳಿಗೂ ಕೂಡ ಕೊಡಬೇಕು. ಅವರು ಹೇಗಿದ್ದಾರೆ ಅದೇ ರೀತಿಯಲ್ಲಿ ಅವರ ಜೊತೆ ಇದ್ದವರನ್ನ ಕೂಡ ನಟ ದರ್ಶನ್ ಅವರು ನೋಡಿಕೊಳ್ಳಬೇಕು ಎಂದು ಮುರಳಿ ಅವರು ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನನ್ನ ತಮ್ಮ ರಘು ಇನ್ನೊಬ್ಬ ತಮ್ಮನಿಗೆ ವಿಡಿಯೋ ಕಾಲ್ ಮಾಡಿ ಆದಷ್ಟು ಬೇಗ ರಿಲೀಸ್ ಆಗುತ್ತೇನೆ ಎಂದು ಹೇಳಿದ್ದಾನೆ. ನನ್ನ ತಾಯಿ ಸತ್ತಾಗ ದರ್ಶನ್ ಕಡೆಯವರು ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಕೊಟ್ಟಿದ್ದರು. ರಘು ಪತ್ನಿಗೆ ಮಾತ್ರ ದರ್ಶನ್ ಕಡೆಯವರು ಸಹಾಯ ಮಾಡ್ತಿದ್ದಾರೆ. ಆದರೆ ದರ್ಶನ್ ಕಡೆಯವರು ನಮ್ಮನ್ನ ಸಂಪರ್ಕ ಮಾಡಿಲ್ಲ ಎಂದು ರಘು ಅವರ ಸಹೋದರ ಮುರಳಿ ಹೇಳಿದ್ದಾರೆ.
ಹೌದು, ಈಗ ಅವ್ರೇನು ಆದ್ಯತೆ ಐತೋ ಅವರಿಗೆ ಅದು ಈಗ ಹೋಗಿರೋರಿಗೂ ಅವ್ರಿಗೂ ಆದ್ಯತೆ ಕೊಡ್ಬೇಕು ಇವರು. ಟೈಮಿಗೆ ಸರಿಯಾಗಿ ಊಟ. ಅವ್ರು ಇನ್ನೇನೋ ಅಕಸ್ಮಾತ್ ಸಿಗರೇಟು ಅಲ್ಲಿ ಕೊಟ್ಟಿಯಾರೋ ಬಿಟ್ಟಿಯಾರೋ ನಮಗೆ ಗೊತ್ತಿಲ್ಲ. ಈಗ ನೀವು ಕೇಳ್ತಿರೋದಕ್ಕೆ ಹೇಳ್ತೀನಿ.
ಈಗ ಸಿಗರೇಟ್ ಕೊಟ್ಟಿರೋ ವಿಡಿಯೋ ಫೋಟೋ ವೈರಲ್ಗಳಾಗಿವೆ.
ಅದೇ ಅದೇ ಅದೇ.
ಜೈಲಲ್ಲಿ ಫೋಟೋ ಸಿಗರೇಟ್ ಕೊಟ್ಟಿರೋದು, ಸ್ನೇಹಿತರ ಜೊತೆ ಕೂತ್ಕೊಂಡು ಟೀ ಕುಡಿತಾ ಇರೋದು.
ಹಾಂ ಹಾಂ ಹಾಂ
ಬಟ್ ಬೇರೆ ಆರೋಪಿಗಳಿಗೆ ಈ ರೀತಿ ವ್ಯವಸ್ಥೆಗಳಿಲ್ಲ. ಸ್ಟಾರ್ ಅಂತ ದರ್ಶನ್ ಅವ್ರಿಗೆ ಮಾತ್ರ ಕೊಟ್ಟಿದ್ದಾರೆ.
ಹಾಂ ಹಾಂ. ಇನ್ನೇನು ಹೇಳಕ್ಕೆ ಬರ್ತದೆ ಸರ್? ಈಗ ಎಲ್ಲರೂ ಅವ್ರು ಚೆನ್ನಾಗಿ ಅವ್ರು ಅವ್ರು ಹೆಂಗಿದಾರೆ ಚೆನ್ನಾಗೆ ಉಳ್ದವ್ರಿಗೂ ಹಂಗೆ ನೋಡ್ಕೋಬೇಕು ಅವ್ರಿಗೂ. ಅವ್ರಿಗೂ ಇವಾಗ ಹೊರಗಡೆ ಕರ್ಕೊಂಬರಕ್ಕೆ ನೋಡಬೇಕು ಅವರು.
ಅವ್ರು ಚೆನ್ನಾಗಿದ್ದಾರೆ, ಜೈಲಲ್ಲಿ ಇದ್ರು ಕೂಡ ಚೆನ್ನಾಗಿದ್ದಾರೆ. ನಿಮ್ಮ ತಮ್ಮನ ಪರಿಸ್ಥಿತಿಯನ್ನು, ನಿಮ್ಮ ಪರಿಸ್ಥಿತಿ.
ಇಲ್ಲ, ಅವರು ಅವನು ಮೊನ್ನೆ ವಿಡಿಯೋ ಕಾಲ್ ಮಾಡಿದ್ನಂತೆ ನಮ್ಮ ತಮ್ಮನಿಗೆ, ಇನ್ನೊಬ್ಬ ತಮ್ಮನಿಗೆ, ನಮ್ಮ ಚಿಕ್ಕಪ್ಪರ ಮಗನಿಗೆ. ಇಲ್ಲ, ಇಲ್ಲಿ ಚೆನ್ನಾಗಿದ್ದೀನಿ ನಾನು, ಏನಿಲ್ಲ, ಆರಾಮಾಗಿದ್ದೀನಿ, ಹ್ಞೂ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿದ. ಏನು ಸಿಗರೇಟ್ ಅದು ಸಿಗರೇಟ್ ಅಲ್ಲಿ ಕುಡ್ಕೊಂಡು ಅವ್ರು ಸೇದಾರೋ ಏನೋ ಗೊತ್ತಿಲ್ಲ. ಇವನೇನು ಸಿಗರೇಟ್ ಸೇದೋದಿಲ್ಲ, ಏನಿಲ್ಲ. ಅವನು ಏನು ಸ್ವಲ್ಪ ಕುಡಿಯೋದೊಂದಿತ್ತು ಅವನ ಹತ್ರ.
ಈಗ ಲಾಯರ್ಗೆ ಏನಾದ್ರು ವ್ಯವಸ್ಥೆ ಮಾಡಿದಾರಂತ ದರ್ಶನ್ ಅವರು ಈಗ
ಮಾಡಿರ್ಬೋದು ಮಾಡಿರ್ಬೋದು. ಅದೇ ಅವನೇ ಫೋನ್ ಮಾಡಿದ್ದ.
ವಿಡಿಯೋ ಕಾಲ್ ಮಾಡಿದ್ರ?
ಹಾಂ, ವಿಡಿಯೋ ಕಾಲ್ ಮಾಡಿಬಿಟ್ಟು ಹಿಂಗೆಲ್ಲ ಆರಾಮಿದ್ದಾರೆ, ಆರಾಮಿದ್ದೀನಿ ನಾನು, ಒಂದು ತಿಂಗಳು ಬರ್ತೀನಿ, ಏನು ಹಿಂಗೆ ಇದು ಮಾಡ್ಕೊಳಂಗಿಲ್ಲ ನೀವು ಅಂತ ಹೇಳ್ಬಿಟ್ಟು. ನಮ್ಮ ತಾಯಿ ತೀರ್ಕೊಂಡಾದಾಗೂ ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸಿದ್ರು ಅವರು ದರ್ಶನ್ ಕಡೆಯವರು ಬಂದಿದ್ದರು, ಅವರು ಅವರು ಕೊಟ್ಟೋಗಿದ್ರು ನಮ್ಮ ತಾಯಿ ತೀರ್ಕೊಂಡಾಗ. ಹ್ಞೂ.
ಅದಾದ್ಮೇಲೆ ಅವ್ರ ಕಡೆ ಯಾರು ನಿಮ್ಮನ್ನು ಸಂಪರ್ಕ ಮಾಡಿದ್ರ?
ಇಲ್ಲ, ಅವ್ರ ಹೆಂಡ್ತಿ ಮಾಡಿದ್ರು. ಈಗ ನಮಗೆ ಹೆಂಗೆ ಮಾಡಕ್ಕೆ ಬರ್ತಾರೆ ಅವರು? ಇವಾಗ ಹೆಂಡ್ತಿ ಇದ್ಮೇಲೆ ನಮ್ಮ ಹತ್ರ ಬರೋಕ್ಕಾಗಲ್ಲ. ಅವ್ರ ಹೆಂಡ್ತಿ ಇರ್ತಾರೆ, ಅವ್ರಿಗೆ ಮಾಡ್ತಾರೆ. ಅವ್ರು ಹೆಂಡ್ತಿ ನೋಡ್ಕೊಂತಾರೆ, ನಮ್ಗೆ ಗೊತ್ತಿಲ್ಲ.
ತಮ್ಮ ಹೆಸರು?
ಮುರಳಿ ಅಂತ.